ಸರ್ಕಾರಕ್ಕೆ,
ಮಾನ್ಯ ಅಧ್ಯಕ್ಷರೇ,
ಕಾಂಗ್ರೆಸ್ ಸರ್ಕಾರಕ್ಕೆ,
ನಾನು
ಧಿಕ್ಕಾರ, ಧಿಕ್ಕಾರ,
24 1900 ಅಲ್ಲ 2024-25ಕ್ಕೆ
ಧಿಕ್ಕಾರ. ಸನ್ಮಾನ್ಯ ಅಧ್ಯಕ್ಷರ, ಸದನದ ಮೊದಲ ದಿನನೇ ನಾನು ಹೇಳಿದೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲ ಅಂತ ಹೇಳಿದೆ ನಾನು.
ತನಿಖೆಗೆ ಅವಕಾಶ ಕೊಡದ ಬಿಜೆಪಿ ಸರ್ಕಾರಕ್ಕೆ.
ಸರ್ಕಾರ ಅವತ್ತೇ ಸೀರಿಯಸ್ ಆಗಿ ತಗೊಂಡಿದ್ರೆ ಈ ಘಟನೆನೇ ನಡೀತಾ ಇರಲಿಲ್ಲ.
ನಿಮ್ ಸರ್ಕಾರ ಇದ್ದಾಗಿತ್ತು ಜೋರಾಗಿ.
ಎಚ್ಚರಿಕೆ ಕೊಟ್ಟಿದ್ರು, ಏನು ಮಾಡ್ತಾ ಇಲ್ಲ.
ಇಲ್ಲಿ ಸುವ್ಯವಸ್ಥೆ ಇಲ್ಲ, ನೀವು ಹೊರಗಿನ ಬಗ್ಗೆ ಮಾತಾಡ್ತೀರಿ.
ಇವತ್ತು 48 ಗಂಟೆ ಆದ್ಮೇಲೂ ಸರ್ಕಾರ ನೋಡ್ತೀರಿ ಮಾಡ್ತೀರಿ, ದೇಶದ್ರೋಹಿಗಳ ರಕ್ಷಣೆಗೆ ಹೊರಟಿದೆ ಇದು.
ನಾವು ಸುವ್ಯವಸ್ಥೆಯಲ್ಲಿ ಇದ್ದೇವಾ? ನಾವು ಹೊರಗಿನ ವಿಚಾರ ಚರ್ಚೆ ಮಾಡ್ತೇವೆ. ನಾವೊಂದು ಸುವ್ಯವಸ್ಥೆಯಲ್ಲಿ ಇರ್ಬೇಕಲ್ಲ ಫಸ್ಟಿಗೆ. ನೀವು ಮಾತಾಡ್ಲಿಕ್ಕೆ ಹೋಗಿ
ಆಯವ್ಯಯ ಅಂದಾಜುಗಳನ್ನ ಮಂಡಿಸಿದ್ದೇನೆ.
ದೇಶದ್ರೋಹಿಗಳ ರಕ್ಷಣೆ ಮಾಡಕ್ಕೆ ಸರ್ಕಾರ ಹೊರಟಿದೆ. ಈ ಸರ್ಕಾರದಲ್ಲಿ ನಂಬಿಕೆ ಇಲ್ಲ ನಮ್ಗೆ, ಈ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ, ರಾಜ್ಯದ ಜನತರ ನಂಬಿಕೆಯನ್ನ ಕಳ್ಕೊಂಡಿದ್ದಾರೆ ಈ
ಅದನ್ನ ಮಂಡಿಸಿರ್ತಕ್ಕಂಥದ್ದು
ಈಗ ನಿಮ್ಮನ್ನು ಎರಡೆರಡು ಸಲ ಕರೆದು ಮಾತಾಡಿದ್ದೇವೆ, ಚರ್ಚೆ
ಸರ್ಕಾರ. ಈ ಸರ್ಕಾರ ನಂಬಿಕೆ ಕಳ್ಕೊಂಡಿದೆ.
16/2/2024,
ಮಾಡಿದ್ದೇವೆ.
FSL report ಇದೆ.
FSL report ಅಂತ ಹೇಳ್ತಾರೆ, ಯಾವಾಗ ಎಲ್ಲದಕ್ಕೂ ಕೇಳ್ತಾರೆ ಇವರು, ಎಲ್ಲದಕ್ಕೂ ರಿಪೋರ್ಟ್ ಕೇಳ್ತಾರೆ ಇವರು, ಯಾವ್ದು ಕೇಳ್ತಾರೆ?
16/2/2024ರಂದು 2024-25ನೇ ವರ್ಷಕ್ಕೆ
ಪ್ರಿಯಾಂಕ್ ಖರ್ಗೆ ಅವ್ರು ಹೇಳ್ತಾರೆ FSL report ಹಿಂಗೆ ಬರ್ತೈತೆ ಅಂತ ಹೇಳತ್ತೆ.
ಆಯವ್ಯಯಗಳ ಅಂದಾಜನ್ನ ಮಂಡಿಸಿದ್ದೇನೆ. ಅದರಲ್ಲಿ ಮಾನ್ಯ ವಿರೋಧ ಪಕ್ಷದವರು ಬಾಯ್ಕಾಟ್ ಮಾಡಿದ್ರು, ಕೇಳಲೂ ಇಲ್ಲ.
ಅನ್ಯಾಯ, ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ನಾನು ಬಜೆಟ್ನಲ್ಲಿ ಓದೋದ್ರಿಂದ ಕೇಳ್ತಕ್ಕಂಥ ವ್ಯಾಧಾನನೂ ಕೂಡ ಇರುವುದಿಲ್ಲ.
Justice, justice, justice.
ಅಂದ್ರೆ ಕರ್ನಾಟಕದ ರಾಜ್ಯದ ಹಿತದ ಬಗ್ಗೆ ಇವ್ರಿಗೆ ಮೂರ್ಖಾಸನ ಕಾಳಜಿ ಇಲ್ಲ, ಮೂರ್ಖಾಸನ ಕಾಳಜಿ ಇಲ್ಲ ಇವರಿಗೆ.
ಜೈ.
ಅದಕ್ಕೋಸ್ಕರ ಬೈಕಾಟ್ ಮಾಡಿ ಹೊರಗಡೆ ಹೋದ್ರು. ಕರ್ನಾಟಕದ ಇತಿಹಾಸದಲ್ಲಿ ಬಜೆಟ್ ಅನ್ನ ಓದುವಾಗ ಇದೇ ಮೊದಲನೇ ಬಾರಿ ವಿರೋಧ ಪಕ್ಷದವರು ಗೈರು ಹಾಜರಾದದ್ದು.
ಡಾಕ್ಟ್ರೆ ಈ ಕಡೆ ಬಂದ್ಬಿಡಿ ಕಾಮತ್.
ಇವರು ಬೇಜವಾಬ್ದಾರಿಗಳು, ಇವರಿಗೆ ಜವಾಬ್ದಾರಿ ಇಲ್ಲ, ರಾಜ್ಯದ ಹಿತದ ಬಗ್ಗೆ ಜವಾಬ್ದಾರಿ ಇಲ್ಲ, ರಾಜ್ಯದಲ್ಲಿ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಇಲ್ಲ, ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಬಗ್ಗೆ ಇಲ್ಲ, ರಾಜ್ಯದ ಆರ್ಥಿಕತೆ ಬಗ್ಗೆ ಇವರಿಗೆ ಕಾಳಜಿ ಇಲ್ಲ.
ನ್ಯಾಯ ಬೇಕು, ನ್ಯಾಯ ಬೇಕು.
ಆದ್ರೂ ಕೂಡ ಭಾಗವಹಿಸಿದ್ದಾರೆ,
ದೇಶದ್ರೋಹಿಗಳ ರಕ್ಷಣೆ ಮಾಡ್ತಾರೆ ಕಾಂಗ್ರೆಸ್ ಸರ್ಕಾರ.
ಚರ್ಚೆನಲ್ಲಿ ಭಾಗವಹಿಸಿದ್ದಾರೆ. ಕಾಂಗ್ರೆಸ್ನವರು 9 ಜನ ಭಾಗವಹಿಸಿದ್ದಾರೆ. ಕಾಂಗ್ರೆಸ್ನವರು 9 ಜನ ಮಾನ್ಯ ಸದಸ್ಯರು ಭಾಗವಹಿಸಿದ್ದಾರೆ. ಬಿಜೆಪಿಯವರು ಸುಮಾರು 13 ಜನ ಭಾಗವಹಿಸಿದ್ದಾರೆ. 13 ಜನ ಮಾನ್ಯ ಸದಸ್ಯರು ಬಿಜೆಪಿಯವರು.
ಧಿಕಾರ, ಧಿಕಾರ,
ಬಸವರಾಜ ಬೊಮ್ಮಾಯಿ, ಆರ್ ಅಶೋಕ ಅವರ ಆದಿಯಾಗಿ 13 ಜನ ಮಾನ್ಯ ಸದಸ್ಯರು ಭಾಗಿಯಾಗಿದ್ದಾರೆ.
ಧಿಕಾರ, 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 ಧಿಕಾರ.
ಆಮೇಲೆ JDSನವರು 3 ಜನರು ಭಾಗವಹಿಸಿದ್ದಾರೆ, 3 ಜನ ಭಾಗವಹಿಸಿದ್ದಾರೆ.
ದೇಶದ್ರೋಹಿಗಳ ರಕ್ಷಣೆ ಮಾಡ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಭಯೋತ್ಪಾದನೆ ರಕ್ಷಣೆ ಮಾಡ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ.
ಒಟ್ಟು ಭಾಗವಹಿಸಿದಂತವರು 25 ಜನ ಮಾನ್ಯ ಸದಸ್ಯರುಗಳು ಭಾಗವಹಿಸಿದ್ದಾರೆ. 25 ಜನ, 13 ಜನ ಬಿಜೆಪಿಯವರು, 9 ಜನ ಕಾಂಗ್ರೆಸ್ನವರು, 3 ಜನ ಜೆಡಿಎಸ್ನವರು.
ಮುರ್ದಾಬಾದ್, ಮುರ್ದಾಬಾದ್.
ಇವರಿಷ್ಟೂ ಜನ ಮಾನ್ಯ ಸದಸ್ಯರು ಈ ಚರ್ಚೆಯಲ್ಲಿ ಭಾಗವಹಿಸಿ ಅನೇಕ ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ.
ಧಿಕ್ಕಾರ, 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 ಧಿಕ್ಕಾರ.
ನಾನು ಮಂಡಿಸಿರ್ತಕ್ಕಂಥ ಬಜೆಟ್ ಅನ್ನ ಟೀಕೆ ಮಾಡಿದ್ದಾರೆ, ಕೇಂದ್ರ ಸರ್ಕಾರವನ್ನ ಸಮರ್ಥನೆ ಮಾಡ್ಕೊಂಡಿದ್ದಾರೆ, ಕೇಂದ್ರ ಸರ್ಕಾರದ ಬಜೆಟ್ ಅನ್ನ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಮಾನ್ಯ ಅಧ್ಯಕ್ಷರೇ, ಅವರು ಏನೇ ಟೀಕೆ ಟಿಪ್ಪಣಿಗಳನ್ನು ಮಾಡಲಿ, ಸಲಹೆ ಸೂಚನೆಗಳನ್ನು ಕೊಟ್ಟಿರಲಿ, ಅವೆಲ್ಲವನ್ನು ಕೂಡ ಸ್ವಾಗತ ಮಾಡ್ತಕ್ಕಂಥದನ್ನ ಮಾಡ್ತೇವೆ. ನಾನು ಈ ಸಂದರ್ಭದಲ್ಲಿ ಟೀಕೆ ಮಾಡದವರ ಬಗ್ಗೆ ನಾನು ಯಾಕೆ ಟೀಕೆ ಮಾಡಿದ್ರಿ ಅಂತ ಹೇಳಿ ಕೇಳಲಿಕ್ಕೆ ಹೋಗಲ್ಲ. ಟೀಕೆಗಳನ್ನು ಸ್ವಾಗತ ಮಾಡ್ತೀವಿ, ಸಲಹೆ ಸೂಚನೆಗಳನ್ನು ಸ್ವಾಗತ ಮಾಡ್ತೀನಿ. ಆದ್ರಿಂದ ಮುಂದಿನ ಅವರು ಸಲಹೆ ಏನು ಕೊಟ್ಟಿದ್ದಾರೆ, ಸೂಚನೆಗಳೇನು ಕೊಟ್ಟಿದ್ದಾರೆ, ಅವೆಲ್ಲವನ್ನು ಕೂಡ ಸರ್ಕಾರ ಈ ವರ್ಷ ಮುಂದಿನ ವರ್ಷದಲ್ಲಿ ನಾವು ಆರ್ಥಿಕ ಆಡಳಿತದಲ್ಲಿ ಏನೇನು ಮಾಡಬೇಕು ಅವೆಲ್ಲವನ್ನು ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.